ಕೊಡಾಕ್ ಹೊಂಟೇವ್ ಅಂತ ಹೇಳ್ರಿ.
ವಿಮಾನ ನಿಲ್ದಾಣಕ್ಕೆ ಹೋಗುವ ಮಾರ್ಗ ಹಾಗೂ ಸದ್ಗುರು ಸಿದ್ಧಾರೂಢರ ಮಠಕ್ಕೆ ಹೋಗುವ ಮಾರ್ಗ ಇದು ಬಹಳ ಹದಗೆಟ್ಟು ಹೋದ ಕಾರಣ ಸನ್ಮಾನ್ಯ ಶ್ರೀ ಮಹೇಶ್ ತೆಂಗಿನಕಾಯಿ ಅವರಿಗೆ ನಾವು ಮನವಿ ಕೊಡಲು Jaibhim Yuvasangh ಹಾಗೂ ಎಲ್ಲ ಸಾರ್ವಜನಿಕರ ವತಿಯಿಂದ ಹಾಗೂ BR Ambedkar auto rickshaw ಚಾಲಕರ ವತಿಯಿಂದ ಮನವಿ ಕೊಡಲು ಹೊಂಟಿದ್ದೇವೆ. ಅವರು ಆದಷ್ಟು ಬೇಗ ನಮ್ಮ ಮನವಿಗೆ ಸ್ಪಂದಿಸಿ ಈ ಒಂದು ಕೆಲಸನ ಅತಿ ಶೀಘ್ರವಾಗಿ ಮಾಡಿಕೊಡ್ತಾರೆ ಅಂತೇಳಿ ನಮಗೆ ಆತ್ಮವಿಶ್ವಾಸ ಇದೆ ಅಂತ ಹೇಳ್ತಾ.
ಅಕ್ಷಯ ಪಾರ್ಕ್ ಮಾರ್ಗ ರಸ್ತೆ ಸೆಂಟ್ರಲ್ ಕ್ಷೇತ್ರದ ಮಹೇಶ್ ತೆಂಗಿನಕಾಯಿ ಅವರ ಇದು ಉಸ್ತುವಾರಿ ಬರ್ತಾರೆ ಇಲ್ಲಿಗೆ. ಹಾಗಾಗಿ ಇಲ್ಲಿ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗೋದ್ರಿಂದ ನಾವು ಶಾಸಕರಾದ ಸನ್ಮಾನ್ಯ ಮಹೇಶ್ ತೆಂಗಿನಕಾಯಿ ಅಣ್ಣವ್ರಿಗೆ ಭೇಟಿ ಮಾಡಿ ಮನವಿ ಸಲ್ಲಿಸಬೇಕಂತೇಳಿ ನಾವು ನಮ್ಮ ಸಂಘಟನೆ ನಿಶ್ಚಯ ಮಾಡಿದೆ. ಯಾಕಂದ್ರೆ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಿದೆ. ಹಾಗಾಗಿ ಮಹೇಶ್ ಅಣ್ಣವ್ರ ಗಮನಕ್ಕೆ ತರ್ಬೇಕಂತೇಳಿ ನಾವು ಇವತ್ತಿನ ದಿವಸ ಎಲ್ಲ ಸಂಘಟನೆಯವರು, ಡಾಕ್ಟರ್ BR Ambedkar ಮತ್ತು Jaibhim Yuvasangh ಎರಡು ಸಂಘಟನೆಗಳು ಕೂಡಿ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗೋದ್ರಿಂದ ಇದನ್ನ ಅವ್ರ ಗಮನಕ್ಕೆ ತಂದು ಶೀಘ್ರದಲ್ಲಿ ಈ ಕೆಲಸ ಮಾಡಿಕೊಡ್ಬೇಕಂತೇಳಿ ನಾವೆಲ್ಲರೂ ಅವರ ಬಳಿ ಹೊಂಟಿದ್ದೇವೆ.
ಕಾಲುಗಳಿಗೆ ಚಾಟಿ ಇಟ್ಟರು ಕಾಲಕ್ಕೆ ಕೇಳುವಂತೆ. ತಮಟೆ.